ಏಯ್, ಸಂಜೆ ಮನೆ ಕಾರ್ಡ್ಸ್ ಆಡಕ್ ಫ್ರೆಂಡ್ಸ್ ಬರ್ತಾವ್ರೆ, ಮನೆ ಕ್ಲೀನ್ ಮಾಡ್ಕೋ.
No entry.
ಏಕೆ ಏಕೆ? ನೀವು ಮಾತ್ರ ವರಮಹಾಲಕ್ಷ್ಮಿ ಹಬ್ಬದ ದಿನ ಅರ್ಶಿನ ಕುಂಕುಮ ತಗೊಳಕ್ ಹೆಂಗಸ್ರು ಕರ್ಸ್ಬೋದು, ನಾವು ಯುಗಾದಿ ಹಬ್ಬದ ದಿನ ಇಸ್ಪೀಟ್ ಆಡಕ್ ಗಂಡಸ್ರನ್ನ ಕರ್ಸ್ಬಾರ್ದಾ?
ಇವತ್ತು ಒಂದೇ ದಿವಸ ಎಲ್ಲರ ಮನ್ಯಾಗೂ ಎಣ್ಣೆ ಹಾಕ್ಕೊಂಡು ಜಳಕ ಮಾಡು ಅಂತ ಹೇಳ್ತಾರೆ. <laughs> ಆ ಎಣ್ಣೆ ಅಲ್ಲ, ತಲಿ ಎಣ್ಣೆ. ಹ್ಯಾಪಿ ಯುಗಾದಿ.
ಎಲ್ಲರಿಗೂ ಹ್ಯಾಪಿ ಯುಗಾದಿ, ಹಂಗೆ ಈದ್ ಮುಬಾರಕ್. ದೇವ್ರೆ, ನನಗೆ ಯಾಕೆ ಮನುಷ್ಯ ಹುಟ್ಸಿ, ಅದ್ರಾಗು ಹೆಣ್ಣಾಗಿ ಯಾಕೆ ಹುಟ್ಸಿ ಅಪ್ಪ? ಅದ್ರಾಗ ಈ ಹಬ್ಬಗಳು ಬಂದು ಅಂದ್ರ ಹೋಳ್ಗಿ ಮಾಡ್ರಿ, ಜೋಳ್ಗಿ ಮಾಡ್ರಿ, ಹುಗ್ಗಿ ಮಾಡ್ರಿ, ಪಾಗ್ಗಿ ಮಾಡ್ರಿ, ನಮ್ ಸಾಕ್ ಸಾಕಾಗಿ ಹೋತದ್ ನೋಡ್ರವ್ವ ಹೆಣ್ಣು ಮಕ್ಳ ಜೀವನ. ಬೇಡವ್ವಾ ಬೇಡ. ನನಗ್ ಗಂಡ ಸಾಗರ ಯಾಕೆ ಹುಟ್ಸಿಲ್ಲ ಅದನ್ನು ಕೇಳಲ್ಲಪ್ಪ. ನಾವ್ ಗಂಡ ಮಕ್ಳದಾರ ಏನ್ ಜೀವನ ಸುಖ ಅದ? ಅವಕ್ಕ ದುಡಿದ್ರೆ ಹಣಿ ಬರ್ ಚಲೋ. ಹೆಂಡ್ರು ಮಕ್ಕಳು ತಾಯಿ ತಂದಿ ಎಲ್ಲಾ ನೋಡ್ತಾರ. ಇಲ್ಲ ಅಂದ್ರ ನಾಯಿಕಿತ ಆತಾತವ್ತ್ರ ಜನ್ಮ. ಯಾವಾದ್ರೂ ಜನ್ಮ ಒಟ್ಟ ಮನುಷ್ಯರ ಜನ್ಮಿ ಬೇಡಪ್ಪ ದೇವ್ರೆ. ಅದಕ್ಕಪ್ಪ ದೇವ್ರೆ, ನಂದೊಂದ್ ರಿಕ್ವೆಸ್ಟ್, ನನಗ್ ಕ್ವಾಣಾಗಿ ಹುಟ್ಟಿಸ್ಬಿಡು. ತಿನ್ನೋದು ಬೀಳೋದು, ತಿನ್ನೋದು ಬೀಳೋದು, ಅಟ್ಟೆ ಎಂಜಾಯ್.
ಅವನವನ ಫ್ಯಾನ್ ಆನ್ ಮಾಡಿದ್ರ ಚಳಿ ಆಕತಿ, ಫ್ಯಾನ್ ಆಫ್ ಮಾಡಿದ್ರ ಶೆಕಿ ಆಕತಿ.
ಫ್ಯಾನಿಗೆ ನೇಣಕ್ಕೆ ಎಲ್ಲ ಸರಿ ಆಕತಿ.
ಅವನವನ.
ಗಣಿತಾನೇ ಬ್ಯಾನ್ ಮಾಡಿ ಅಂತೀಯಂತೆ.
ಏ, ಮತ್ತಿನ್ನೇನ್ ಸರ್, ಅಂತರ್ವೃತ್ತ ಪರಿವೃತ್ತ ಗುಣಾಕಾರ ಭಾಗಾಕಾರ ಅಂತ ವಯ್ಯ ತಲೆ ಕೆಡಿಸ್ತಾನೆ. ಹೆಂಗ್ ತಡ್ಕೊಳ್ಳೋದ್ ನಾವು?
ಕಷ್ಟಪಟ್ಟು ಓದೋದ್ ಬಿಟ್ಬಿಟ್ಟು ಆ ಗಣಿತ ಬೇಡ ಹಂಗೆ ಹಿಂಗೆ ಅಂತ ತರಲೆ ಮಾಡ್ತಿದ್ಯೇನೋ?
ಸರ್, ನಮ್ಗೆ ಕೂಡೋದು ಕಳಿಯೋದು ಗೊತ್ತು, ಜೀವನಕ್ಕೆ ಅಷ್ಟ್ ಸಾಕು. ಈ A square, B square, AB square ಇದನ್ನೆಲ್ಲ ತಕೊಂಡ್ ಏನ್ ಮಣ್ಣ ಮುಕ್ಕನ? ಅದ್ರಿಂದ ಏನ್ ಹೊಟ್ಟೆ ಗಿಟ್ಟ ಬರ್ತದೆ ನಮ್ಗೆ?
ಹೆಂಗದಾಳ್ರಿ ಮಾಲಕ್ಕ ಹೊಸ್ದಾಗ್ ಬಂದಾಕಿ ನಿಮ್ ಮೈದನ ಏಂತಿ? ಆಕಿಗೇನ್ರಿ ಬ್ಯಾನಿ ತಿಂದಿ ತಿಂದು ಎಮ್ಮಿ ಬಾತಂಗ ಬಾತಾಳ. ನನಗೇನ್ ಅನಸ್ತ್ರಿ ಅಕ್ಕೋರ, ಮೈದನ್ ಲಗ್ನ ಐತಂದ್ರ ನನಗ ಕೈ ಕೈ ಕೆಲ್ಸ ಮಾಡ್ತಾಳ, ಕೆಲ್ಸ ಬಾಳ ಆತದ, ನನಗ ಏನ್ರಿ ಹೆಲ್ಪ್ ಆತದ ಅಂತ ಹೇಳಿ ನಾ ತಿಳ್ಕೊಂಡಿನ್ರಿ. ಮತ್ತೇನು ಮಾಡಲ್ಲ ಏನ್ರಿ? ಅಲ್ಲೇನ್ ಮಾಡ್ತಾಳ್ರಿ ಮಣ್ಣಾಗ? ಏನ್ ಮಣ್ಣ ಮಾಡಲ್ರಿ ಹೆಂಗಸ. ಇನ್ನ ಬಂದ್ ತಿಂಗಳಾಗಿಲ್ರಿ, ಆ ಕಡ್ದ ಈ ಕಡೆ, ಈ ಕಡ್ದ ಆ ಕಡೆ ಮಾಡ್ಲಕತ್ತ. ಚಾಡ ಚುಚ್ಚದೆ ಚುಚ್ಚದು, ಚುಚ್ಚದೆ ಚುಚ್ಚದು. ನಮ್ಮ ಅತ್ತಿ ಸಸಿ ಜಗಳ ಇಟ್ಟಾಳ್ರಿ. ಎಟ್ ತಾಯಿ ಮಕ್ಳು ಇದ್ದಂಗ ಇದ್ದೇವ್ ನಾವು ಅತ್ತಿ ಸಸ್ತ್ಯಾರು. ಅಂತದೇನ್ ಮಾಡ್ತಾಳ್ರಿ? ಮುಂಜಾನೆ ಹೇಳ್ತಾಳ್ರಿ, ಮಾಡದೇ ನಾಲ್ಕು ಚಪಾತಿ. ಅದು ಎಂತ ಭೇದ ಭಾವ ಮಾಡ್ತಾ ಆತಿರಿ. ನನ್ನ ಗಂಡಗನ ನಾ ರಾತ್ರಿನು ಪೀತ್ರನು ತಂಗಳ ಚಪಾತಿ ಕೊಡ್ತಾಳ್ರಿ. ಆಕಿ ಗಂಡಗನ ಹಿಂಗ ತವ್ಯಾನ್ ತಗದ್ ಹಿಂಗ ಬಾಯಾಗೆ ಒತ್ತಾವ ನೋಡ್ರಿ. ಒಂದ್ ಬಾಯಿ ಸುಡ್ಬೇಕು ನೋಡ್ರಿ, ಗೊತ್ತಾತದ.
ನಾಕಂದ್ರ ನಾಕ್ ಚಪಾತಿ ಮಾಡ್ತಾಳ್ರಿ, ಮತ್ತೆ ಅದಕ್ಕೂ ಕೈ ಹಚ್ಚಲ್ ನೋಡ್ರಿ. ಒಗ್ಯಾಣ, ಬಾಂಡೆ, ಕಸ ಪರ್ಶಿ ಎಲ್ಲ ಒರ್ಸ್ಕೊಳ್ಳೋದು, ತೊಳ್ಕೊಳ್ಳೋದು, ಪಲ್ಯ ಮಾಡೋದ್, ಪೂಜೆ ಪುನಸ್ಕಾರ ಎಲ್ಲ ನಾನೇ ಮಾಡ್ತೀನಿ ನೋಡ್ರಿ. ಅವ್ ನಾಲ್ಕು ಚಪಾತಿ ಮಾಡ್ತಾಳ್ರಿ, ಬೆಡ್ ಮ್ಯಾಗ ಪ್ಯಾನ್ ಹಚ್ಕೊಂಡು ಮಕ್ಕೊಂಡ್ಬಿಡ್ತಾವ ಮಾಡ್ಕೊತ, ಹರ್ ಗುರ್ರ್ ಹರ್ ಗುರ್ರ್ ಹರ್ ಗುರ್ರ್ ಬಂದ್ ನಮಗೆ ನಿಗರಾಡ್ತಾವ. ನಿಮ್ಮ ಅತ್ತಿಯವ್ರ ಏನು ಅನ್ನಲ್ಲ ಏನ್ರಿ? ನಮ್ಮ ಅತ್ತೆ ಏನತ್ತಾಳ್ರಿ, ಮೂರಾದಿ ಮಣ್ಣ ಆಕಿ ಒಂದ್ ನಾಲ್ಕೇ ನಾಲ್ಕು ಹೆಚ್ಚಿಗೆ ಹಿತ್ತಳೆ ಬಾಂಡ್ಯಾ ಗಂಗಳ ತಂದಾಳ್ರಿ, ಅದಕ್ಕೆ ಫ್ಯಾನ್ ಆಗ್ಬಿಟ್ಟಾಳ್ರಿ ನಮ್ಮ ಅತ್ತೆ ಅಕ್ಕಿದು. ಹೆಂಗದಾಳ್ರಿ ಮಾಲಕ್ಕ ಹೊಸ್ದಾಗ್ ಬಂದಾಕಿ?
ಹೆಂಡತಿ ತವ್ರ ಮನಿಗ್ ಹೋದ್ರು ಫೋನ್ ಹಚ್ಚರ ಗಂಡನ್ ಜೊತೆ ಜಗಳ ಮಾಡ್ತಾವ ನೋಡ್ರಿ, ಅದಕ್ ವರ್ಕ್ ಫ್ರಮ್ ಹೋಮ್ ಅಂತಾರ. ಎಲ್ಲಿ ಹೋದ್ರೇನ ಮಾಡೋ ಕೆಲಸ ಮಾಡೋದ.
ಅತ್ತಿ, ಯಾರ ನಿನ್ ನೋಡಕ್ ಬಂದಿದ್ರಂತಲ್ಲ?
ಹ್ಞೂ ಗುಂಡ, ನೋಡಾಕ್ ಬಂದಿದ್ರು. MBBS doctor ಇದ್ದಾವ.
ಒಪ್ಕೊಂಡೇನ್ ನೀನು?
ಹ್ಞೂ ಮತ್ತ, MBBS doctor ಅದನ್ನ, ಪೇಮೆಂಟ್ ಚಲೋ ಐತಿ, ಒಪ್ಕೊಂಡ್ಬಿಟ್ಟೆ.
ನಾಚಿಕೆ ಬರ್ತೈತಿಲ್ಲ ನಿನಗ? ನಾ ಹುಟ್ಟಿದ ನಿನ್ ಸಲಗೆ. ನಾನ್ ನಿನ್ನ ಲವ್ ಮಾಡಕತ್ತೀನಿ. ನನ್ ಬಿಟ್ಟು ಯಾರ ಮದುವೆ ಆದ್ರೆ ಹೈಕ್ ನೀವು. ಯವ್ವೋ.
ರೀ, ಕೂದ್ಲ ಜಲ್ದಿ ಜಲ್ದಿ ಬರ್ಬೇಕಂದ್ರ ಏನ್ ಮಾಡ್ಬೇಕು?
ವಿಗ್ ಹಾಕೋಬೇಕು.
ಏ ಮಾಲಕ್ಕ, ಇವತ್ತು ಮುಂಜಾನೆ ಮುಂಜಾನೆ ಕಿಶಿಂದ ಎಟ್ಟು ಬಾಯಿ ನಡ್ದಿತ್ತಲ್ಲ ನಿಮ್ಮ ಮನ್ಯಾಗ, ಜಗಳ ಗಿಗಳ ಆಲಕತ್ತೈತೇನು?
ಆಗ ಈಗ ನೀನೇ ಹೇಳ, ನಿಮ್ಮ ಮಾಮ ಅಂತ ನಾವು ಸ್ವಲ್ಪ ಶಾಣೆ ಆಗು, ಶಾಣೆತನದಾಗ ಮಾತಾಡು, ಏನ ಹುಚ್ಚರಂಗೆ ಮಾತಾಡ್ತೀವ ನೀನು ಅಂತೇಳಿ ದಿನ ಬೈತಿದ್ದವ.
ಹ್ಞೂ, ಮಾಮ ಅನ್ನೋದು ಖರೇನೇ ಅದ.
ನೀನು ಹಂಗೆ ಐತಿ. ಅದಕ್ಕೆ ಇವತ್ತು ನಾ ಜರ ಶಾಣೆತನದಿಂದ ಮಾತಾಡಕ್ ಹೋಗೋಣ. ಏನಂದ ಗೊತ್ತದ ನಿಮ್ಮ ಮಾಮ? ಏಯ್, ನನ್ನ ಮುಂದೆ ಭಾಳ ಶಾಣೆ ಆಗ್ಲಕ್ ಬೇಡ, ಮಚ್ಚೇನ ಬಾಯಿ ಸಾಕು ಅಂದ. ಮನಿ ಕೆಲಸ ಮಾಡಿ ಚಂದ ಬಟ್ಟಿ ಉಟ್ಕೊಂಡು ಕೂತಿರ್ತೇವ್ ನೋಡ್ರಿ, ಯಾವತ್ತು ಯಾವ ಬರಲ್ಲ ಮನಿಗೆ. ಎಂದ ಬೇಡ್ಕೊಳ್ಳೋರ್ಕಿಂತ ಆತಾತಿರ್ತದ ನೋಡ್ರಿ ನಾವು ಅವತಾರ, ಅವತ್ತು ಮುದ್ದಮ್ ಬರ್ತಾವ್ರಿ ಮಾರಿ ಮಾಡ್ಕೊಂಡು. ಖರಿ ಅವ ಆ ಕಡೆ ಸಾಕಾಗ್ಯದ ನೋಡು, ಕಿಸಬಾಯಿಗಳು ತಂದು ನಡ ಮಧ್ಯಾಹ್ನ ಇಡ್ಲಿ. ಏ ಇಡೀ, ನೀ ಏನ್ ನೋಡತ್ತಿದಿ? ಕುಡು ಒಯ್ ಶೆಡ್ ಹೋಲ್ ಆ ಕಡೆ.
ರೀ, ನೀವೀಗ ಮುದುಕಾಗಕ್ ಬಂದ್ರಿ, ಈಗರ ಅಚ್ಚಿಕಿಚ್ಚಿಕ್ ತಿರ್ಗ್ಯಾಡ ಹುಡ್ಗ್ಯಾರನ್ನ ನೋಡುದ್ ಬಿಡ್ರಿ.
ಏ ನನ್ ಬಂಗಾರ, ಕುಕ್ಕರ್ ಎಷ್ಟ ಹಳಿದಾದ್ರೂ ಸೀಟಿ ಹೊಡಿದ್ ಬಿಡ್ತೈತೆ.
ಈ ಹಬ್ಗಳು ಬಂತು ಅಂದ್ರೂ ಸಾಕು, ತೊಳೆದು ಬಳ್ದು ಸಾರಿಸಿ ಗುಡಿಸಿ ಜೋಡ್ಸೋ ಅಷ್ಟರಲ್ಲಿ ನೋಡು ನೆಟ್ಟಗಾಗಿ ಹೋಗಿರುತ್ತೆ. ಅಲ್ಲ, ತಿನ್ನೋದೆರಡೆರಡು ಒಬ್ಬಟ್ಟಿಗೆ ಇಷ್ಟೆಲ್ಲ ಕ್ಲೀನಿಂಗ್ ಬೇಕಾ ಹೇಳಿ ನೋಡೋಣ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಅಕ್ಕ, ಅಕ್ಕ, ಬಾ ನೈನಾ. ಅಕ್ಕ, ಒಂದ್ ಸ್ವಲ್ಪ ಲತ್ತಿ ಗುಣಿ ಕೊಡ್ರಿ, ನಮ್ಮ ಯಜಮಾನ್ರಿ ಈಗ ಆಫೀಸಿಂದ ಬಂದಾರ, ಒಂದ್ ತಾಸ್ನೆ ಮುಗಿಸ್ ಹೊಳ್ ಕೊಟ್ಬಿಡ್ತೇನಿ.
ಲತ್ತಿಗುಣಿ ನನಗೂ ಜಲ್ದಿ ತಂದು ಕೊಟ್ಬಿಡು ಮತ್ತ, ನಮ್ಮ ಯಜಮಾನ್ರು ಈಗ ಬಂದಾರ, ನನಗೂ ಲಟ್ಸಾಕ್ ಬೇಕಲ್ಲ.